Hello friends, welcome to InfoTV Kannada. ಇವತ್ತು gruhalakshmi ಯೋಜನೆ ಕಡೆಯಿಂದ ಎಲ್ಲರಿಗೂ ಒಳ್ಳೆ ಗುಡ್ ನ್ಯೂಸ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. 5ನೇ ಕಂತಿನ ಹಣ ಜಮೆ ಆಗುತ್ತೆ ಅಂತ ಹೇಳಿದರು. ಅದು ಎಲ್ಲರಿಗೂ ಆಲ್ಮೋಸ್ಟು ತುಂಬ ಜನಕ್ಕೆ ಬಂದಿದೆ ಇವತ್ತು ಅಕೌಂಟ್ಗೆ. ಯಾರ್ಯಾರಿಗೆ ಬಂದಿಲ್ವೋ ಅವರೆಲ್ಲ ಭಯಪಡೋ ಅವಶ್ಯಕತೆ ಇಲ್ಲ. ಇವತ್ತು ಇಲ್ಲ ನಾಳೆ ಆಗೋ ಚಾನ್ಸಸ್ ಇದೆ. ವೆಯ್ಟ್ ಮಾಡ್ತಾಯಿರಿ, ನಿಮ್ಮ ನಿಮ್ಮ ಅಕೌಂಟು, ನಿಮ್ಮ ಮೆಸೇಜಸ್ನ ಚೆಕ್ ಮಾಡ್ಕೊತಾಯಿರಿ. ಇನ್ನೊಂದು 2 ದಿವಸದಲ್ಲಿ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಮೇ ಬಿ ಟೆಕ್ನಿಕಲ್ ಪ್ರಾಬ್ಲಮಿಂದ ಕೆಲವ್ರಿಗೆ ಆಗ್ದೇ ಇರ್ಬೋದು, ಬಟ್ ಖಂಡಿತ ಇದು ರಿಲೀಸ್ ಮಾಡಿದ್ದಾರೆ ಅಮೌಂಟು. ಇನ್ನೊಂದು 2 ಡೇಸಲ್ಲೇ ಆಗುತ್ತೆ. 4ನೇ ಕಂತು ಬರೋದಕ್ಕೆ ತುಂಬಾ ಲೇಟ್ ಆಯಿತು. ಕಾರಣಾಂತರಗಳಿಂದ ಕೆಲವರು ಅಪ್ಲಿಕೇಶನ್ ಹಾಕಿದರು, ರೇಷನ್ ಕಾರ್ಡಲ್ಲಿ ತಿದ್ದುಪಡಿಯಿಂದ ಏನೇನೋ ಕೆಲವು ಕಾರಣಾಂತರದಿಂದ ಆಗಿರಲಿಲ್ಲ. ಅದು 4ನೇ ಕಂತಿನ ಅಮೌಂಟು 1ನೇ ತಾರೀಕೇ ರಿಲೀಸ್ ಆಗಿತ್ತು. ಬಟ್ ಇದು 5ನೇ ಕಂತದ್ದು ತುಂಬ ಬಹಳ ಬೇಗನೆ ರಿಲೀಸ್ ಮಾಡಿದ್ದಾರೆ. ಯಾರೂ ಅಂದ್ಕೊಂಡಿರಲಿಲ್ಲ. 10ನೇ ತಾರೀಕಿಗೆ ರಿಲೀಸ್ ಮಾಡಿದ್ದಾರೆ. ಅದು ಇವತ್ತು ಬಂದಿದೆ ಅಮೌಂಟ್. ಇನ್ನೂ ಕೆಲವ್ರಿಗೆ ಬರಬೇಕಾಗಿ ಇನ್ನೊಂದು 2-3 ದಿವಸದಲ್ಲಿ ಬರ್ಬೋದು. ನಮ್ಮ ಚಾನಲಲ್ಲಿ ಇದೇ ರೀತಿಯ ಅಪ್ಡೇಟ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಮತ್ತು ಇದೇ ರೀತಿಯ gruhalakshmi ಅಪ್ಡೇಟ್ಗಳನ್ನ ನಮ್ಮ ಚಾನಲಲ್ಲಿ ಇನ್ನು ಮುಂದೆ ರೆಗ್ಯುಲರಾಗಿ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಯಾವುದೇ ರೀತಿಯ ಒಂದು ಕ್ಲಾರಿಫಿಕೇಶನ್ ಸಿಕ್ಕಿದ್ರೂ ನಾನು ಅದನ್ನು ತಕ್ಷಣ ವೀಡಿಯೋ ಮಾಡಿ ಹಾಕ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. Thank you for watching.